ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಬಿಂದು. ನೋಡಿ, ನನ್ನ ಮಗಳು ಬೆಳಗ್ಗೆ ಬೆಳಗ್ಗೆನೇ ಆಚೆಗಡೆ ಟಾರ್ಪಲ್ ಹಾಸ್ಬಿಟ್ಟು ಆಟ ಆಡೋಕೆ ಬಿಟ್ಟಿದ್ವಿ. ನಮ್ಮ ಮನೆಯವರು ಮನೆ ಮುಂದಗಡೆ ಸೀಬೆ ಹಣ್ಣಿನ ಮರ ಇದೆ, ಅದಕ್ಕೆ ತೊಟ್ಲು ಕಟ್ತೀನಿ ಅಂತ ಹೇಳಿ ಸೀರೆ ತೊಗೊಂಡೋಗಿ ತೊಟ್ಲು ಕಟ್ತಾ ಇದ್ದಾರೆ. ನೋಡಿ, ವಾಯ್ಸ್ ಯಾಕೆ ಕಮ್ಮಿ ಬರ್ತಾ ಇದೆ, ನಿಧಾನಕ್ಕೆ ಮಾತಾಡ್ತಿದ್ದೀನಿ ಅಂದರೆ ಇದು ನೈಟ್ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇರೋದು. ಸೊ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ವಾಯ್ಸ್ ಬರ್ತಾ ಇದೆ ಅಷ್ಟೇ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ನೋಡಿ, ನನ್ನ ಮಗಳು ಅಲ್ಲಿ ಒಲೆ ಹತ್ರ ಎಲ್ಲ ಹೋಗಿ ಆಟಾಡ್ತಾ ಇದ್ದಾಳೆ. ಇವರೇ ನಮ್ಮಮ್ಮ, my mother India. ಇವಳು ನನ್ನ ಮಗಳು, ನಿಮ್ಗೆ ನೋಡಿರ್ತೀರಲ್ಲ. ಈ ಮಕ್ಕಳಿರೋ ಮನೇಲಿ ಎಷ್ಟು ಕಷ್ಟ ಅಪ್ಪ ಅಂತಂದರೆ, ಅವ್ರು ಹೋಗಿದ ಕಡೆ ಎಲ್ಲ ನಾವು ತಿರುಗಬೇಕು, ನಾವು ಓಡಾಡಬೇಕು, ಅವಕ್ಕಂತೂ ಸುಸ್ತಾಗಲ್ಲ. ಇವಳು ನಮ್ಮ ಮನೆ ಪಕ್ಕದ ಹುಡುಗಿ ಗಾನವಿ ಅಂತ. ಗಾನವಿ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ, ಯಾವಾಗಲೂ ಅಕ್ಕ ಅಕ್ಕ ಅಂತಿರ್ತಾಳೆ. ಆ್ಯಂಡ್ ನೋಡಿ, ತೋಟ್ಲ ಹಾಕಿದ ತಕ್ಷಣವೇ ಅದರಲ್ಲಿ ಮಂಗಿಸ್ಬಿಟ್ರು. ಅವಳಿಗೆ ಪಾಪ ಮಲ್ಕೊಳ್ಳೋಕೆ ಆಗ್ತಿಲ್ಲ, ಎದ್ದು ಎದ್ದು ಕೂತ್ಕೋತಾ ಇದ್ಲು. ನೋಡಿ ಹೆಂಗೆ ಎದ್ದು ಎದ್ದು ಕೂತ್ಕೊತಾಳೆ ಅಂತ. ಅದಾದಮೇಲೆ ನಮ್ಮ ಮನೆಯವರು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು. ಲಾಸ್ಟಿಗೆ ನನ್ನ ಮಗಳನ್ನೂ ಒಂದು ಸ್ವಲ್ಪ, ಅವಳು ನಾನು ಬರ್ತೀನಿ ಅಂದಾಗ ಎತ್ಕೊಂಡು ಕೂರಿಸ್ಕೊಂಡು ಆಟಾಡ್ತಿದ್ದಾರೆ ನೋಡಿ. ಒಂದೆರಡು ನಿಮಿಷ ಆಟ ಆಡೋದು ಅಂದ್ಕೊತೀನಿ. ನೆಕ್ಸ್ಟ್ ಅವರೆಲ್ಲ ಆಟ ಆದ್ಮೇಲೆ ನಾನು ಸುಮ್ಮನೆ ಇರಬೇಕಾ, ನಾನು ಆಟ ಆಡ್ತೇನೆ ಸ್ವಲ್ಪ ಹೊತ್ತು. ಮಗಳನ್ನ ಎತ್ಕೊಂಡು ಆಟ ಆಡಿಕೊಂಡು ಮಾರ್ನಿಂಗ್ ನಾಷ್ಟ ಮುಗಿಸಿ, ಮಧ್ಯಾಹ್ನದ ಊಟ ಮುಗಿಸಿ, ರೆಸ್ಟ್ ತೊಗೊಂಡು ಮತ್ತೆ ಸಂಜೆ ನಾಲ್ಕು ಗಂಟೆಗೆ ಟೆರೆಸ್ ಮೇಲೆ ಹೋಗಿದ್ವಿ ಆಟ ಆಡೋದಕ್ಕೆ ಅಂತ. ನನ್ನ ಮಗಳು ಆಟ ಆಡ್ತಿದ್ದಾಳೆ ನೋಡಿ. ನನ್ನ ಮಗಳ ಜೊತೆಗೆ ನಮ್ಮ ಮನೆಯವರು, ಗಾನವಿ ಇಬ್ಬರೂ ಆಟ ಆಡ್ತಿದ್ದಾರೆ. ಇವಳಿಗೆ ಚಿಕ್ಕ ಚಿಕ್ಕ ಆಟ ಸಾಮಾನುಗಳು, ಅವರಿಗೆ ದೊಡ್ಡ ದೊಡ್ಡ ಬಾಲ್ಗಳು. ಬಾಲಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ನಮ್ಮ ಮನೆ ಮುಂದೆ ಎಲ್ಲ ಕಾರ್ ನಿಂತಿತ್ತು. ಸೊ ಹಾಗಾಗಿ ಮೇಲ್ಗಡೆ ಬಂದ್ವಿ ಆಟ ಆಡೋದಕ್ಕೆ ಅಂತ ಹೇಳಿ. ಇವ್ರು ನೋಡಿ ಬಾಲ್ ಆಡ್ತಾ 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 ಪಕ್ಕದ ಬೀದಿಗೆ ಹೋಗೋ ಥರ ಬಾಲ್ ಎಸ್ತಿದ್ರು. ಫೈನಲಿ ನಮ್ಮ ಮನೆಯವರು ತಗೊಂಡು, ನಮ್ಮ ಮನೆಯವರು ಮತ್ತು ಲಾ ಗಾನವಿ ಹೋಗಿ ತಗೊಂಡು ಈಸ್ಕೊಂಬಂದರು.
So S ಎಲ್ಲ ಅವ್ರು ಮತ್ತೆ ಅವ್ರು ಆಟ ಆಡಬೇಕಾದ್ರೆ ಬಾಲ್ ಕೆಳಗಡೆ ಹೋಗ್ಬಿಡ್ತು ಅಂತ ಹೇಳಿ ಮತ್ತೆ ಬಾಲ್ನ ಗಾನವಿ ಮೇಲ್ಗಡೆ ಎಸಿಬೇಕಾದ್ರೆ ಮನೆ ಮೇಲ್ಗಡೆ ಒಂದು ಸ್ಪೇಸ್ ಇದೆ, ಬಾಗಿಲು ಮೇಲ್ಗಡೆ ಇಲ್ಲಿ ಕಾಣಿಸ್ತಿದೆ ಅಲ್ಲ ಸ್ಪೇಸು, ಅದ್ರ ಒಳಗಡೆ ಹೋಗ್ಬಿಡ್ತು ಬಾಲ್. ನೋಡಿ ಕಾಣಿಸ್ತಾ ಇದೆ ಬಾಲು, ಸಿ ಕಾಣಿಸ್ತಾ ಇದೆ ಅಲ್ಲ ಬಾಲು, ಒಳಗಡೆ ಹೋಗ್ಬಿಡ್ತು. ನಮ್ಮ ಮನೆಯವರು ತೆಗಿ ತೆಗಿಯೋದಕ್ಕೆ ಅಂತಲೇ ಕೋಲೆಲ್ಲ ಹುಡುಕ್ತಾಯಿದ್ರು, ಏನೂ ಸಿಗಲಿಲ್ಲ. ಸೊ ನೆಲ ಒರೆಸೋ ಮಾಪ್ ಇರುತ್ತಲ್ಲ, ಮಾಪ್ದು ಕಡ್ಡಿ ತೊಗೊಂಡು ತೆಗೊಂಡು ಬಂದರು, ಬಾಲ್ ತೊಗೊಂಡು ಬಂದರು. ತೊಗೊಂಡು ಬಂದ ತಕ್ಷಣವೇ ನನ್ನ ಮಗಳು ನನ್ನ ಎತ್ಕೊ ಅಂತ ಹೋದ್ಲು. ಸೊ ಅವ್ರ ಹೆಗಲ ಮೇಲೆ ಕೂರಿಸ್ಕೊಂಡು ಅಲ್ಲಿಂದ ಇಲ್ಲಿಂದ ಓಡಾಡ್ತಾಯಿದ್ರು ಒಂದು ಸ್ವಲ್ಪ ಹೊತ್ತು. ಓಡಾಡಿದ್ದೆಲ್ಲ ಆದಮೇಲೆ ಗೊತ್ತೇ ಇದೆಯಲ್ಲ ಆಟ ಆಟ ಆಡೋದು. ನಾನೊಂದು ಸ್ವಲ್ಪ ಒಂದು ನಾನು ಒಂದೇ ಟೈಮ್ ಕಾ ಕಾಲಿಂದ ಬಾಲ್ನ ಒದ್ದಿದ್ದಕ್ಕೆ ಸೀದಾ ಹಿಂದಗಡೆ ಮನೆ ಹತ್ರ ಹೋಗಿ ಬಿದ್ದುಬಿಡೋದ. ನೋಡಿದ್ರೆ ಅಲ್ಲಿ ಯಾರೂ ಇರಲಿಲ್ಲ, ಮಕ್ಕಳೆಲ್ಲ ಹೆದರಿಸ್ಬಿಟ್ರು, ಅವರು ಬೈತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ, ಯಾರಾದರೂ ಬೈದರೆ ಏನು ಮಾಡೋದು ಅಂತ ನೋಡಿದ್ವಿ, ಯಾರೂ ಇರಲಿಲ್ಲ. ಆಮೇಲೆ ಒಂದು ಅಕ್ಕ ಬಂದರು, ಬಂದು ಬಾಲ್ ಎತ್ಕೊಡಿ ಅಂದಾಗ ಪಾಪ ಎತ್ಕೊಟ್ರು, ಏನೂ ಅನ್ನಲಿಲ್ಲ. ಆಮೇಲೆ ನಾನು ನಮ್ಮ ಮನೆಯವರು ಸ್ವಲ್ಪ ಹೊತ್ತು ಆಟ ಆಡಿದ್ವಿ, ಒಂದು ಕಾಲು ಗಂಟೆ ಆಟ ಆಡಿರ್ಬೋದು. ಬಟ್ ಈ ವಿಡಿಯೋನ ಕ್ಯಾಪ್ಚರ್ ಮಾಡಿರೋದು ಗಾನವಿ, ಅವಳು ಇವತ್ತು ಕ್ಯಾಮ್ರಾ ಗರ್ಲ್ ಆಗಿದ್ದರು. ಅವರೇ ಇವತ್ತು ವಿಡಿಯೋ ಮಾಡಿರೋದು, ಚೆನ್ನಾಗಿ ಮಾಡಿದ್ದಾರೆ ಮಾತ್ರ ವಿಡಿಯೋನ. ಏನಪ್ಪ ಅಂತ ಅಂದರೆ ಸಂಡೇ ಟೈಮ್ಗಳಲ್ಲಿ ಅಥವಾ ಫ್ರೀ ಇರೋ ಟೈಮ್ಗಳಲ್ಲಿ ಕೆಲವೊಬ್ರು ಇರ್ತಾರೆ, ತುಂಬ ಬ್ಯುಸಿ ಇರ್ತಾರೆ, ಬ್ಯುಸಿ ಪರ್ಸನ್ಸು. ಸೊ ಅವ್ರಿಗೆ ಏನಪ್ಪ ಅಂತ ಅಂದರೆ ನಿಮಗೆ ಆಗುವಷ್ಟು ನಿಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಾವಿವಾಗ ನಾವಿವಾಗ ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಮುಂದೆ ಒಂದಿನ ನಮಗೆ ಆ ಥರ ಟೈಮ್ ಬರೋದೇ ಇಲ್ಲ, ಸಿಗೋದೇ ಇಲ್ಲ. ನಾವು ಮಕ್ಳ ಜೊತೆ ಇರಬೇಕು ಅಂತ ಅಂದ್ಕೊಂಡಾಗ ಮಕ್ಕಳು ನಮ್ಮ ಜೊತೆ ಇರೋದಿಲ್ಲ, ಸ್ಕೂಲು ಕಾಲೇಜು ಕೆಲಸ ಅಂತ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನಮಗೆ ಸಿಗೋ ಟೈಮಲ್ಲಿ ನಾವು ಅವ್ರ ಜೊತೆ ಚೆನ್ನಾಗಿರಬೇಕು. ಟೈಮ್ ಸಿಕ್ಕಿಲ್ಲ ಅಂದರೆ ಟೈಮ್ ಮಾಡಿಕೊಂಡಾದರೂ ಅವ್ರ ಜೊತೆ ಇರಬೇಕು. ಆ್ಯಂಡ್ ಮೋರೋವರ್ ಊಟದ ಟೈಮು ಅಂತ ಬಂದಾಗ ಬೆಳಗ್ಗೆ ಮತ್ತು ಮಧ್ಯಾಹ್ನ ಟೈಮ್ ಮನೆಯವ್ರ ಜೊತೆ ಊಟ ಮಾಡೋದಕ್ಕಾಗೋದಿಲ್ಲ. ಊಟ ಮಾಡೋದು ಅಂದರೆ ನೈಟ್ ಟೈಮ್ ಅಷ್ಟೇ. ನೈಟ್ ಟೈಮ್ ಆದರೂ ಯಾ ಯಾರೆಲ್ಲ ಬ್ಯುಸಿ ಇರ್ತೀರ ಅವ್ರು ಸ್ವಲ್ಪನಾದರೂ ಟೈಮ್ ಮಾಡ್ಕೊಂಡು ನೈಟ್ ಟೈಮ್ ಅಂತೂ ಫ್ಯಾಮಿಲಿ ಜೊತೆ ಊಟ ಮಾಡಿ. ನಾವಂತೂ ಆಟಾಡಿ ಆಟಾಡಿ ಕಾಲು ನೋವೆಲ್ಲ ಬಂದುಬಿಡ್ತು. ನಮ್ಮ ಮನೆಯವ್ರು ಲಾಸ್ಟ್ ದೂರದ ತನಕನೂ ಎಸಿತಾಯಿದ್ರು, ನಾವು ಓಡಿ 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 ಕಾಲು ನೋವೇ ಬಂದುಬಿಡ್ತು.
ಯಾ ಎಷ್ಟೊತ್ತು ಅಂತ ಆಟ ಆಡೋದು, ಆಟ ಆಡಿ ಆಟ ಆಡಿ ಸುಸ್ತಾಗ್ಬಿಡ್ತು ನಮಗಂತೂ. ಫೈನಲಿ ಎಲ್ಲ ಮುಗಿಸ್ಕೊಂಡು ಆಟ ಆಡಿದ್ದೆಲ್ಲ ಅಲ್ಲಿಂದ ಬಂದು ಅಡುಗೆ ಮಾಡಿ, ಏನು ಅಡುಗೆ ಮಾಡಿದ್ದೆ ಅಂದರೆ ನಾನ್ ವೆಜ್ಜು ಚಿಕನ್ ಸಾಂಬಾರು ಮತ್ತು ರೈಸ್ ಮಾಡಿದ್ದೆ. ಊಟ ಮಾಡಿ ಮಲ್ಕೊಂಡ್ವಿ. ನಾನು ಮಾಡಿರೋ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye, take care, love you all. ನಾಳೆ ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಪ್ಲೀಸ್ ಸಪೋರ್ಟ್ ಮೀ ಅಂತ ಹೇಳ್ತಾ ಟೇಕ್ ಕೇರ್.